Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇದು ಬಂದು ರನ್ ಫಾರ್ ಜೀಸಸ್ ಅಂತ ಯೇಸುವಿಗಾಗಿ ಓಟ. ಇದು ಶುಭ ಶುಕ್ರವಾರ ಅಂತೇಳಿ ನಮ್ಮ ಕ್ರೈಸ್ತರು ಆ, ಪ್ರತಿ ವರ್ಷ ಆ, ಆ, ಈ ಒಂದು ಓಟದಲ್ಲಿ ಪಾಲ್ಗೊಳ್ತಾರೆ. ಇದು ಬಂದು ಆರಾಧನಾ ಟಿವಿ ಚಾನಲ್ ಅವರು ಎರಡ್ ಸಾವಿರದ ಹನ್ನೊಂದರಲ್ಲಿ ಇದನ್ನ ಪ್ರಾರಂಭ ಮಾಡಿದ್ದಾರೆ ಮೂವತ್ತು ಲೊಕೇಶನ್ ಇಂದ. ಇವತ್ತು ಇಡೀ ಕರ್ನಾಟಕ, ಆಂಧ್ರ, ತಮಿಳುನಾಡು ಎಲ್ಲಾ ಕಲಿತು ಎಂಟುನೂರು ಲೊಕೇಶನ್ ದಾಟ್ಬಿಟ್ಟಿದೆ. ಒಂದೇ ಸಮಯ, ಒಂದೇ ಇದಕ್ಕೆ, ಒಂದೇ ದಿನಕ್ಕೆ ನಾವು ಇದು ಆಯೋಜಿಸ್ತಾ ಇದ್ದೀವಿ. ಅದಲ್ಲದೆ ಮುಖ್ಯವಾಗಿ ಈ ರನ್ ಫಾರ್ ಜೀಸಸ್ ಉದ್ದೇಶ ಏನಪ್ಪಾ ಅಂದ್ರೆ, ಯೇಸು ಕ್ರಿಸ್ತನು ಶಿಲುಬೆ ಮೇಲೆ ಮರಣ ಹೊಂದು ಮೂರನೇ ದಿನ ಮೃತ್ಯುಂಜಯನಾಗಿ ಎದ್ದು ಬಂದಿರತಕ್ಕಂತ ಒಂದು ಸಂದೇಶವನ್ನು ಪ್ರಪಂಚ ಸಾರುವುದಕ್ಕೆ ಮಾಡುವಂತ ಈ ರನ್ ಫಾರ್ ಜೀಸಸ್ ಉದ್ದೇಶ. ಸೊ ಈ ಒಂದು ರನ್ ಫಾರ್ ಜೀಸಸ್ ಅಲ್ಲಿ Ballari ಎಲ್ಲ ಕ್ರೈಸ್ತರೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದಾಗಿ ಭಾಗವಹಿಸಿ ಈ ಒಂದು ಕೂಟ, ಈ ಒಂದು ಓಟದಲ್ಲಿ, ಪರಿಶುದ್ಧ ಓಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇವ್ರು ನಿನ್ನೆ ಗು- ಶುಭ ಶುಕ್ರವಾರ ಆಯ್ತು, ಇವತ್ತು ಹೋಲಿ ಸ್ಯಾಟರ್ಡೆ, ಹೋಲಿ ರನ್, ನಾಳೆ ಬಂದು ಪಾಸ್ಕ ಹಬ್ಬ ಅಂದ್ರೆ ಈಸ್ಟರ್ ಹಬ್ಬ. ಇದರಿಂದ ಪ್ರಪಂಚಕ್ಕೆ, ಶ- ಸಮಾಜಕ್ಕೆ ಅರಿವು ಮೂಡಿಸುವಂತ ಕೆಲಸ ಪತ್ರಿಕಾ ಮತ್ತು ಕರಪತ್ರಗಳಿಂದ ಕೂಡ ಸಂದೇಶವನ್ನು ಕೊಡ್ತಾ ಇದ್ದೀವಿ. ಇದು ಬಂದು ರನ್ ಫಾರ್ ಜೀಸಸ್ ಉದ್ದೇಶ ಆಗಿರ್ತದೆ.
ಸರ್ ಸರ್ ಮೆರವಣಿಗೆ ಎಲ್ಲಿ ರ್ಯಾಲಿ ಎಲ್ಲೆಲ್ಲಿ ಹೋಗ್ತಾ ಇರೋದು?
ರ್ಯಾಲಿ ನಾವು Ballari Ballari ಯಲ್ಲಿರುವ ಕೋಟೆ ಪ್ರಾಂತದಲ್ಲಿ ಆ, ನಮ್ಮ ಬಿ ವೈ ಪಿ ಎಫ್ ಅಂತ ಚರ್ಚ್ ಇದೆ, ಹೌಸ್ ಆಫ್ ಪ್ರೇಯರ್ ಚರ್ಚ್, ಅಲ್ಲಿಂದ ನಾವು ಪ್ರಾರಂಭಗೊಂಡು ಮತ್ತೆ ಕೋರ್ಟಿಂದ ಹೊರಗೆ ಬಂದು bridge, over bridge, Moti circle, royal circle, ಮತ್ತೆ ಬ್ಯಾಂಗ್ಳೂರ್ ರೋಡ್, ಮತ್ತೆ ನಾವು ಮೋತಿ ಸರ್ಕಲ್, ಮತ್ತೆ ತಿರ್ಗಾ ರಂಗಮಂದಿರ, ಆ, ಗೋಲ್ ಬಜಾರ್ ಗೇಟ್ ಇದೆಯಲ್ಲ ಅಲ್ಲಿಂದ ಮತ್ತೆ ಗೋಲ್ ಬಜಾರ್, ಬೆಳಗಾವಿ ಕ್ರಾಸ್, ಅಂತಿಮವಾಗಿ ಸೇಂಟ್ ಆಂಟೋನಿ ಹಾಲ್ ಅಲ್ಲಿ ಪ್ರಾರ್ಥನೆ ಪೂರ್ವಕವಾಗಿ ಇದನ್ನ ಅಂತಿಮಗೊಳಿಸ್ತಾ ಇದ್ದೀವಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಕಾಂತಿ ನೋಹಾ ವಿಲ್ಸನ್ ಅಂತ ಐತಿ. ಕಾಂತಿ ನೋಹಾ ವಿಲ್ಸನ್ ಅಂತೇಳಿ ಈ ಒಂದು ಕಾರ್ಯಕ್ರಮಕ್ಕೆ ನಾನೇ ಕೋರ್ಡಿನೇಟರ್, ಪ್ರೋಗ್ರಾಮ್ ಕೋರ್ಡಿನೇಟರ್ ಆಗಿದ್ದೀನಿ. Thank you.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.